ಜನತಾ ದರ್ಶನದಲ್ಲಿ ಬಂದಂತಹ ಅಹವಾಲುಗಳಿಗೆ ಸಾಧ್ಯವಾದಷ್ಟು ಪರಿಹಾರಗಳನ್ನು ಕಂಡುಕೊಳ್ಳುವ ಮೂಲಕ ಕಾಲಮಿತಿಯಲ್ಲಿ ಪರಿಹಾರ ಕಲ್ಪಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಹುಣಸಗಿ ತಹಶೀಲ್ದಾರರ ಕಾರ್ಯಾಲಯದ ಆವರಣದಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧೆಡೆಯಿಂದ ಬಂದ ಹಲವಾರು ಜನರು ಸಲ್ಲಿಸಿದ ಅಹವಾಲುಗಳನ್ನು ಆಲಿಸಿ ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ನೀಡಿ ಅವರು ಮಾತನಾಡಿದರು. ಜನರ ಸಮಸ್ಯೆಗಳಿಗೆ ನಾನಾ ಇಲಾಖೆಗಳ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಿದ್ದಾರೆ. ಸಮಸ್ಯೆಗಳು ಸರ್ಕಾರದ ನೀತಿಗಳಿಗೆ ಸಂಬಂಧಿಸಿದ್ರೆ ಅದನ್ನು ಸೂಕ್ತ ಶಿಫಾರಸ್ಸಿನೊಂದಿಗೆ ಸರ್ಕಾರಕ್ಕೆ ರವಾನಿಸಲಾಗುವುದು ಅಂತ ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ. ರೈತರು ಹಾಗೂ ಹಿರಿಯ ನಾಗರಿಕರು ಕೂಡ ಲಿಖಿತ ಅಹವಾಲು ಸಲ್ಲಿಸಲು ನೆರವಾಗಲು ಪ್ರತ್ಯೇಕ ಕೇಂದ್ರ ತೆರೆದು ಅರ್ಜಿಗಳನ್ನು ಬರೆದುಕೊಡುವ ಮೂಲಕ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಸಿಬ್ಬಂದಿ ನೆರವು ನೀಡುತ್ತಾರೆ ಅಂತ ಹೇಳಿದರು. ಇನ್ನು ಜನ ಸಲ್ಲಿಸಿದ ಅಹವಾಲುಗಳ ಪ್ರತಿ ಅರ್ಜಿಗೆ ಸ್ವೀಕೃತಿ ನೀಡಿ ಅಹವಾಲು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಮಾಹಿತಿಯನ್ನ ಅರ್ಜಿದಾರರಿಗೆ ನೀಡಲಾಗುವುದು ಅಂತ ಜಿಲ್ಲಾಧಿಕಾರಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪಂಚಾಯತ್ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಜೆಸ್ಕಾಂ ಇಲಾಖೆ, ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಇನ್ನಿತರ ಇಲಾಖೆಗಳಿಗೆ ಸಂಬಂಧಿಸಿದಂತೆ 100ಕ್ಕೂ ಹೆಚ್ಚು ಅರ್ಜಿಗಳು ಸ್ವೀಕೃತವಾಗಿದ್ದು, ಈ ಅರ್ಜಿಗಳ ವಿಲೇವಾರಿಗಾಗಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಲಾಗುವುದು ಅಂತ ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿ ಕಾಜೋಲ್ ಪಾಟೀಲ, ತಹಶೀಲ್ದಾರ್ ಬಸಲಿಂಗಪ್ಪ ನಾಯ್ಕೋಡಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಬಸವರಾಜಸ್ವಾಮಿ ಹಿರೇಮಠ ಸೇರಿದಂತೆ ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Shivu Rathod, NKS TV4, Hunasagi.
ಬೇಡಿಕೆಗಳ ಬಗ್ಗೆ ಎಲ್ಲರಿಗೂ ತಿಳಿಸಿದ್ದೀರಾ. ಮೊದಲನೇವಾಗಿ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಏನಿದೆ, ಇದರ ಕುರಿತು ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೀವಿ. ನೆಕ್ಸ್ಟ್ ರಿಹ್ಯಾಬಿಲಿಟೇಷನ್ ಸೆಂಟರ್ ನಮ್ಮ ಜಿಲ್ಲೆಯಲ್ಲಿ ಸ್ಥಾಪಿಸುವ ಕುರಿತು ಸಹ ನಾವು ಪರಿಶೀಲನೆ ಮಾಡಿ ಇದು ಪ್ರಸ್ತಾವನೆ ಸಹ ಕಳಿಸ್ತೀವಿ. ಕೊನೆಯದು ತಾವು ಹೇಳಿರುವುದು ಜಿಲ್ಲಾ ಮಟ್ಟದಲ್ಲಿ ಕುಂದುಕೊರತೆ ಸಭೆ, ಅದನ್ನ ನಾವು ನೆಕ್ಸ್ಟ್ 15 ಡೇಸ್ ಅಲ್ಲಿ ನಾವು ಆರ್ಗನೈಸ್ ಮಾಡ್ಕೊಳ್ತೀವಿ. ಜಿಲ್ಲಾ ಮಟ್ಟದ ವಿಕಲಚೇತನರ ಕುಂದುಕೊರತೆ ಸಭೆ ಜೊತೆಗೆ ತಾಲೂಕಾವರೆಗೂ ಸಹ ನಮ್ಮ ಜಿಲ್ಲಾ ಮಟ್ಟದ ಆದ ನಂತರ ತಾಲೂಕಿನಲ್ಲಿ ಸ್ಕೆಡ್ಯೂಲ್ ಮಾಡ್ತೀವಿ. ನಾಲ್ಕನೆಯದು, ಈಗಾಗಲೇ 5% ಅನುದಾನ ಗ್ರಾಮ ಪಂಚಾಯಿತಿಯಲ್ಲಿ ಏನಿದೆ, ಅದರ ಜೊತೆಗೆ ತಾವು ಮನೆಗಳ ಹಂಚಿಕೆ ಕೇಳ್ತಾ ಇದ್ದೀರಾ. ಈಗಾಗಲೇ ಗ್ರಾಮ ಪಂಚಾಯತ್ ಗ್ರಾಮೀಣ ಭಾಗದಲ್ಲಿ ವಿವಿಧ ಯೋಜನೆಗಳಲ್ಲಿ ಮನೆ ಹಂಚಿಕೆ ಏನಿರುತ್ತೆ ಅಂದ್ರೆ SSC list ಇದ್ದೇ ಇರುತ್ತೆ. ಆ SSC list ನಲ್ಲಿ ಆಸ್ ಪರ್ ಆರ್ಡರ್ ಆಗಿ ಅದು ಗ್ರಾಮ ಸಭೆಯಲ್ಲಿ ಮಂಡಿಸಿ ಮತ್ತೆ ಒಂದು ರೀತಿಯಲ್ಲಿ ಈಗಾಗಲೇ ಬೇರೆ ಯೋಜನೆಗಳೇನಾದ್ರೂ ಅವರು ಮನೆ ಹೊಂದಿದಾರಾ ಅಥವಾ ಸ್ವಂತವಾಗಿ ಕಟ್ಕೊಂಡಿದಾರ ಅಂತ ಮತ್ತೆ ಒಂದು ಸರ್ವೆ ಮಾಡಿ ಗ್ರಾಮ ಸಭೆಯಲ್ಲಿ ಅನುಮೋದನೆ ನೀಡುವಂತದ್ದು. ಸೊ ಇದರಲ್ಲಿ ಯಾರಾದ್ರೂ SSC list ಅಲ್ಲಿ ಇಲ್ಲದೆ ಮತ್ತೆ ಅದನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ಅವ್ರೇನಾದ್ರೂ ಲಿಸ್ಟ್ ಫೈನಲೈಸ್ ಮಾಡ್ತಾರೆ ಅಂದ್ರೆ ಅದನ್ನ ನಾವು ಎನ್ಕ್ವೈರಿ ಮಾಡಿಸ್ತೀವಿ. ಮೂರನೇದು ಏನಂದ್ರೆ, ಈಗ ನಮ್ಮ ಇವರಲ್ಲಿ ತಾವು ಈಗಾಗಲೇ ಹೇಳಿದ್ರೆ ಆಕ್ಷನ್ ಪ್ಲಾನ್ ಅಲ್ಲಿ ಈ ಹಿಂದೆ ಇಂಡಿವಿಜುವಲ್ ಕೊಟ್ಟಿದ್ದಾರೆ ಲ್ಯಾಪ್ಟಾಪ್ಸ್ ಅದೆಲ್ಲ ಅಂತ. ಬಟ್ ಗೈಡ್ ಲೈನ್ಸ್ ಚೇಂಜ್ ಆಗಿ ಇಂಡಿವಿಜುವಲ್ ಬೆನಿಫಿಷರಿ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ ಬದಲಾಗಿ ಕಮ್ಯುನಿಟಿ ಓರಿಯೆಂಟೆಡ್. ತಾವು ರೇಸ್ ಮಾಡಿರೋದು ಒಂದು ವಿಷಯ ಏನಂದ್ರೆ, ಕಮ್ಯುನಿಟಿ ಓರಿಯೆಂಟೆಡ್ ಅಂದಾಗ ಎಲ್ಲರಿಗೂ ಅನುಕೂಲವಾಗುವಂತ ಸ್ಥಳದಲ್ಲಿ ಮಾಡಿದರೆ ಮಾತ್ರ.
ನಮ್ಗ ವಿತರಣೆ ಮಾಡುವಂತ ವ್ಯವಸ್ಥೆ ಆಗ್ಬೇಕ್ರಿ. ಅದೇನಾದ್ರೆ ಸುರಪುರಕ್ಕೆ ಅಂತ ಕೊಟ್ಟಾರ್ರಿ. ಹೊಸದಾಗಿ ಗುರುಮಠಕಲ್ಲು ಮತ್ತು ವಡಗೇರಿ, ಹುಣಸಗಿರಿ ಇವ್ ಹೊಸ ತಾಲೂಕುಗಳಲ್ಲಿ ಇದನ್ನ ಕೊಡುವಂತ ವ್ಯವಸ್ಥೆ ಆಗ್ಬೇಕ್ರಿ. ಅದ್ರ ಜೊತೆಗೆ ಸರ್ಕಾರದ ಶಕ್ತಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಮಹಿಳೆಯರು ಸಮೇತವಾಗಿ ಪ್ರಯಾಣ ಮಾಡಕಿದ್ದಾರೆ. ನಾವು ವಿಕಲಚೇತನ ಅಂದ್ರೆ ಯಾರು ಸೀಟ್ ಕೊಡಲ್ಲ, ಹಂಗೆ ನಿಂದಿರ್ತಾರೆ. ಬೇಕಾದ್ರೆ ನಾವು ಸಾಕಷ್ಟು ಸಲನೂ ಅದು ಅನುಭವಕ್ಕೆ ಬಂದೈತ್ರಿ, ನಾವು ಅನುಭವಿಸಿರಿ. ಹಂಗೆ ನಿಂದಿರ್ತಾರೆ, ಯಾರು ಒಬ್ರು ಅದ್ರ ಬಗ್ಗೆ ಸಹ ಕುಂದ್ರಿ ಅಂತ ಬಿಟ್ಕೊಡಲ್ಲ. ಅದೇ ಕಂಡಕ್ಟರ್, ಡ್ರೈವರ್, ನಿರ್ವಾಹಕ ಸೀಟ್ ಇತ್ತಂದ್ರೆ ಯಾರು ಕೊಡಲ್ಲ. ಅದ್ರ ಜೊತೆಗೆ ಏನ್ ಮಾಡ್ತಾರೆ, ಸೈಡ್ಸ್ ಕುಂದ್ರಸ್ತಾರೆ. ನಾವು ವಿಕಲಚೇತನ ಅಂದ್ರೆ ಅಲ್ಲಿ ಹೋಗಿ ಕುಂದ್ರೆ ಎಲ್ಲೇನ ಅಂತಾರೆ. ಅದಕ್ಕೇನಪ್ಪ ಅಂದ್ರ ನಾವೇನಂತೀವಿ, ಅದೇ ಕಂಡಕ್ಟರ್ಗಳು ಡ್ರೈವರ್ಗಳಿಗೆ ಅದು ನಿರ್ದೇಶನ ಕೊಟ್ರ ಅವ್ರ ಮೂಲಕ ಅದು ಕೊಡುವಂತ ವ್ಯವಸ್ಥೆ. ಸಾಕಷ್ಟು ಜಗಳ ಆಗ್ಯಾವ್ರಿ. ಇನ್ನೇನೋ ಸಾಕಾಗಿ ಏನಪ್ಪ ಅಂದ್ರೆ ಆಯ್ತಪ್ಪ ನೀ ಎಲ್ಲಾರು ಕೂಡ ನಾವಿಲ್ಲಿ ಕೆಳಗಡೆ ಕೂಡ್ತೀವಿ ಅಂತ ಪರಿಸ್ಥಿತಿನ ಬಂದಾದ್ರೆ ಸಾಕಷ್ಟು ವಿಕಲಚೇತರು ಇದು ಗಮನಕ್ಕೆ ನಮ್ಮಲ್ಲಿ ಹೇಳ್ಯಾರೆ, ನಾವು ಸಹ ಅನುಭವಿಸಿದೆ. ಇದೊಂದು ವ್ಯವಸ್ಥೆಯನ್ನ ನಿರ್ವಾಹಕರಿಗೆ ಅದನ್ನ ನಿರ್ದೇಶನ ನೀಡಿ ಸೂಕ್ತವಾದಂತ ವ್ಯವಸ್ಥೆ ಮಾಡಿದ್ರೆ ಅವ್ರ ಎಲ್ಲರಿಗೂ ಏನಪ್ಪ ಮನವರಿಕೆ ಆಗ್ಬೇಕು, ಎಲ್ಲ ಜನರಿಗೆ ಮನವರಿಕೆ ಆಗತ್ತನ ಬರಲ್ಲ ಅದು. ಅದ್ರ ಜೊತೆಗೆ ಇವತ್ತು ಆಲ್ರೆಡಿ ಹೇಳಿದ್ ಮೇಡಮ್ ಬಸ್ ಶೌಚಾಲಯ ಬಗ್ಗೆ ಅದು.
ಸೇಮ್ ಕ್ವಶನ್ ಅವ್ರು.
ಅಲ್ರಿ ಮೇಡಮ್, ಅದೇ ಮಾಹಿತಿ ಬೇರೆ ಅದ್ರ ಒಳಗಡೆ ರೀ. ಇವತ್ತು ಲೋಕಲ್ ಹಾಲಿಡೇ ಐತ್ರಿ, ಮಕರ ಸಂಕ್ರಾಂತಿ ಹಬ್ಬ ಐತ್ರಿ. ಸ್ಪೆಷಲ್ ಏನಂದ್ರೆ ರೈತರಿಗೆ ಜಿಲ್ಲಾ ಕೇಂದ್ರಕ್ಕೆ ಬರಕ್ಕಾಗಲ್ರಿ. ದುಡ್ಡಿದ್ರು ಯಾರಾದ್ರೂ ಬರ್ತಾರ್ರಿ, ಎಜುಕೇಟ್ ಇದ್ರು ಯಾರಾದ್ರೂ ಬರ್ತಾರೆ. ಒಬ್ರು ಕಾರ ಕುಂತು ರೈತರ ಸಮಸ್ಯೆಗಳು ಮೇನ್ ಇರ್ತಾವ್ರಿ. ಆ ರೈತರ ಸಂಬಂಧಪಟ್ಟಂಗ ಹೋದ ರೈತರೆಲ್ಲ ಹೊಲ್ದಾಗ ಸರ್ಗ ಹೊಡಿತಿರ್ತಾರೆ. ನೀವು ಇವತ್ತಿನ ದಿನ ಕಾರ್ಯಕ್ರಮ ಇಟ್ಟಿರಿ. ಇವತ್ತು ರೈತರು ನಿಜವಾದ ಯಾಕಂದ್ರ ನೀವು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರಾಕಿದ್ದೀರಿ ಅಂತೇಳಿ ಎಲ್ಲಾ ತಾಲೂಕು ಮಟ್ಟದ ಅನುಷ್ಠಾನ ಅಧಿಕಾರಿಗಳು ಎಲ್ಲ ಬಂದಾರ, ಎಲ್ಲಾ ತಾಲೂಕಿನವರು ಇಲ್ಲಿ ಬಂದಾರ್ರಿ. ಅವರೇ ಅಧಿಕಾರಿಗಳು ಒಂದು 200 ಜನ ಅದಾರ ಹೊರತು ಇಲ್ಲಿ ಸಾರ್ವಜನಿಕರು 100 ಜನ ಇಲ್ರಿ.
ಸಿ, ತಾವು ಈಗ ಕೇಳಿರೋ ಪ್ರಶ್ನೆದಲ್ಲಿ ಉತ್ತರನೂ ಇದೆ. ತಾವು ಫಸ್ಟ್ ಏನ್ ಅಂದಿದ್ದೀರಾ, ಇದು ಜಿಲ್ಲಾ ಮಟ್ಟದ ತಾಲೂಕು ದರ್ಶನ, ಜನತಾ ದರ್ಶನ ಅಲ್ಲ. ಜನರಲಿ ಜಿಲ್ಲಾ ಮಟ್ಟದ ಜನತಾ ದರ್ಶನ ಇದೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆ. ಈಗ ರೆಗ್ಯುಲರ್ ಆಗಿ ನಮ್ಮ ತಹಸೀಲ್ದಾರ್ಗಳಿರ್ಬಹುದು, AC ಅವರು ಆಗಿರ್ಬಹುದು, ಇಂಥವೆಲ್ಲ ಕಂಟಿನ್ಯೂಸ್ ಆಗಿ ಮಂತ್ಲಿ ಮಾಡಬೇಕು. ಈಗಾಗಲೇ ನಮ್ಮ ತಹಸೀಲ್ದಾರ್ಗಳು ಮಾಡ್ತಾ ಇದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ರೆ ಅವ್ರದ್ದು ರೆಗ್ಯುಲರ್ ಅಲೆದಾಡುವಂತ ಸ್ಥಿತಿ ತಪ್ಪುವಂತಾಗುತ್ತೆ. ಮತ್ತೆ ಅದೇ ಸಮಯದಲ್ಲಿ ಅವ್ರದ್ದು ಸಮಸ್ಯೆ ಬಗೆಹರಿಸಿ ಅವ್ರ ಪೆನ್ಷನ್ ಪೇಪರ್ಸ್ ಇರ್ಬೋದು, ಏನಾದ್ರೂ ಅವ್ರಿಗೆ ಇಶ್ಯೂ ಮಾಡಕ್ಕೆ ಅನುಕೂಲ ಆಗುತ್ತೆ.
ಮೇಡಮ್, ಇನ್ನೊಂದ್ರಿ, ಸಾರ್ವಜನಿಕರು ಇನ್ನೇ ನಮಗೆ ಕೆಲವೊಬ್ರು ಜನರು ಹೇಳಿದ್ರಿ, ಈ ಜನತಾ ದರ್ಶನ ಕಾರ್ಯಕ್ರಮ ಯಾವುದೇ ರೀತಿಯ ಸಮಸ್ಯೆಗಳನ್ನ ಸಾಲ್ವ್ ಮಾಡೋದಿಲ್ಲ ಅಂತ ಆರೋಪ ಇದೆ ಸಾರ್ವಜನಿಕ.
ಫ್ರೂಟ್ಸ್ ID registration, ನಾವು ಯಾಕೆ ರಿಜಿಸ್ಟ್ರೇಷನ್ ಬಗ್ಗೆ ಆಲ್ಮೋಸ್ಟ್ 1.5-2 ಮಂತ್ಸ್ ಇಂದ ನಾವು ಹೆಚ್ಚಿನ ಒತ್ತು ಕೊಟ್ಟಿದ್ದೀವಿ. ಸುಮಾರು 2,32,000 ಜನ ರೈತರಿದ್ದಾರೆ ನಮ್ಮಲ್ಲಿ. ಮತ್ತೆ ನಮ್ಮಲ್ಲಿ ಸುಮಾರು 4 ಲಕ್ಷ ಹೆಕ್ಟರ್ದು ಕೃಷಿ ಭೂಮಿ ಇದೆ. ಸೊ ಪ್ಲಾಟ್ ಅಡಿಷನ್ಸ್ ಫ್ರೂಟ್ಸ್ ನಲ್ಲಿ ರೈತರ ನೋಂದಣಿ ಒಂದು ಭಾಗ, ಎರಡನೇದು ಪ್ಲಾಟ್ಸ್ ಅಡಿಷನ್. ರೈತರ ನೋಂದಣಿ ಹೆಚ್ಚು ಕಡಿಮೆ ಚೆನ್ನಾಗಿ ಆಗಿದೆ. ಬಟ್ ಪ್ಲಾಟ್ಸ್ ಅಡಿಷನ್ ಅಲ್ಲಿ ಏನಾಗಿದೆ ಅಂದ್ರೆ, ಕೆಲವು ಇದರಲ್ಲಿ NA plots ಇರ್ತವೆ, ಮತ್ತೆ ಗವರ್ನಮೆಂಟ್ ಅಕ್ವೈರ್ಡ್ ಪ್ಲಾಟ್ಸ್ ಇರ್ತವೆ. ಅವುಗಳನ್ನು ಸಹ ಈಗ ಕ್ರಾಪ್ ಸರ್ವೆ ಮಾಡುವಾಗ ಮಾರ್ಕ್ ಮಾಡಿರ್ತೀವಿ, ಅವನ್ನು ಮಾರ್ಕ್ ಮಾಡಿರ್ತೀವಿ. ಮೇಜರ್ ಇಶ್ಯೂ ಬರ್ತಾ ಇರೋದು ಈಗ ತಾವು ಫ್ರೂಟ್ಸ್ ನಲ್ಲಿ ಕೆಲವರಿಗೆ ಹೋಗಿಲ್ಲ ಅಂತ. ಫ್ರೂಟ್ಸ್ ನಲ್ಲಿ ಈಗಾಗಲೇ ನಾವು VA wise ಪ್ರತಿದಿನ ಸರ್ವೆ ಮಾಡಿಸಿ ಮ್ಯಾಕ್ಸಿಮಮ್ ಈಗ 76.5% ನಾವು ಪ್ಲಾಟ್ ಅಡಿಷನ್ ಮಾಡಿದ್ದೇವೆ. ಸೊ ಇನ್ನು 24% ಅಡಿಷನ್ ಯಾಕೆ ಬಾಕಿ ಉಳ್ಕೊಂಡಿದ್ದಾವೆ ಅಂದ್ರೆ, ಇದರಲ್ಲಿ ಒಂದು ಅಬ್ಸೆಂಟಿ ಲ್ಯಾಂಡ್ ಲಾರ್ಡ್ಸ್, ಅಂದ್ರೆ ಜಮೀನ್ ತಗೊಂಡಿರ್ತಾರೆ, ಬಟ್ ಅವ್ರು ಇಲ್ಲಿ ಇರುವುದಿಲ್ಲ. ಪ್ರತ್ಯೇಕವಾಗಿ ಇದು ನಮಗೆ ಹೆಚ್ಚು ಪ್ರಾಬ್ಲಮ್ ಎಲ್ಲಿ ಬರ್ತದೆ? ಯಾದಗಿರಿ ಗುರುಮಿಟ್ಕಲ್ನಲ್ಲಿ ಆಂಧ್ರ ತೆಲಂಗಾಣ ರೈತರು ಇರ್ತಾರೆ. ಅವ್ರು ಜಮೀನ್ ತಗೊಂಡಿರ್ತಾರೆ, ಲೀಸ್ ಕೊಟ್ಟಿರ್ತಾರೆ, ಅವ್ರ ಡಾಕ್ಯುಮೆಂಟ್ಸ್ ಇಲ್ಲಿ ಇರುವುದಿಲ್ಲ. ಸೊ ಅವ್ರ ಅಕೌಂಟ್ಸ್ ಇರ್ಬೋದು, ಆಧಾರ್ ಇರ್ಬೋದು, ನೇಟಿವ್ ಕರ್ನಾಟಕ ಇರುವುದಿಲ್ಲ, ಅವ್ರಿಗೆ ಸೇರ್ಸಕ್ಕೆ ಅವಕಾಶ ಬರುವುದಿಲ್ಲ. ಎರಡನೇದು ಡೆತ್ ಕೇಸಸ್ ಆಗಿರ್ತವೆ. ರೈತರು ಮೂಲ ಪಟ್ಟದ ಮಾಹಿತಿ ಕೊಡ್ತಿದ್ರು, ಇವು ಅವರಿದ್ದಾರೆ,
ಮೇಡಮ್, ಅದೇ
ಅಲ್ಲ,
RWS ಇದ್ದಾರೆ.
CEO.
ಯಾಕಂತಂದ್ರೆ ಕೆಲವೊಂದು ತಾಂಡಗಳಲ್ಲಿ ನೀರಿನ ವ್ಯವಸ್ಥೆನೇ ಇದು ಸರಿಯಾಗಿಲ್ಲ.
ಕರೆಕ್ಟ್. ಈಗ ನಮ್ಮ
ಯಾಕಂದ್ರೆ ಇನ್ನ ಈಗ ಬಂದು ಹೇಳಿದ್ರು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಕುಡಿಯೋಕೆ ಯೋಗ್ಯವಲ್ಲದಂತ ನೀರುಗಳಿದೆ. RO ಪ್ಲಾಂಟ್ಗಳಿದ್ರು ಕೂಡ ಸರಿಯಾಗಿ ಕೆಲಸಗಳಾಗ್ತಿರಲ್ಲ. ಅದಾದ ನಂತರ ಸರಿಯಾಗಿ ರಸ್ತೆಗಳಿರೋದಿಲ್ಲ. ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ನಾವು ನೋಡ್ತಾ ಇದ್ವಿ. ಇನ್ನ ಈಗ ಬರೀ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ, ಆ ಕ್ಷೇತ್ರ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಯಾಕಂದ್ರೆ ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ 15 ಫೈನಾನ್ಸ್ ಅಲ್ಲಿ NRG ವರ್ಕ್ಗಳಾಗ್ಲಿ ಮತ್ತು ಬೇರೆ ವರ್ಕ್ಗಳಾಗ್ಲಿ ಸರಿಯಾಗಿ ಕಾಮಗಾರಿಗಳು ಕೂಡ ಸರಿಯಾಗಿ ನಡೀತಾ ಇಲ್ಲ ಅಂತ ಆರೋಪ ಇದೆ. ಇದ್ರ ಬಗ್ಗೆ ಏನು ರಿಯಾಕ್ಷನ್ ಕೊಡ್ತೀರಾ ನೀವು?
ಕ್ಲಿಯರ್ ಕ್ವೆಶನ್ ಇದು CEO ಅವ್ರ ವ್ಯಾಪ್ತಿಗೆ ಬರುತ್ತೆ. ಆದ್ರೆ ಕುಡಿಯ ನೀರಿಗೆ ಸಂಬಂಧಿಸಿ ಈಗಾಗಲೇ ನಮ್ಮ ಜಿಲ್ಲೆನಲ್ಲಿ ಸುಮಾರು 475 ಏನು RO plants ಇದಾವೆ, ಅದರಲ್ಲಿ ಅರೌಂಡ್ 55-60% ಅವ್ರದ್ದು ಆಪರೇಷನಲ್ ಇದೆ. ಸುಮಾರು RO plants ಏನಂದ್ರೆ ಅದರಲ್ಲಿ ಮೇಜರ್ ರಿಪೇರ್ಸ್ ಇಶ್ಯೂಸ್ ಇದಾವೆ. ಸೊ ಪಂಚಾಯತಿಗಳಲ್ಲಿ ಏನಂದ್ರೆ ಅವ್ರ ವ್ಯಾಪ್ತಿಯಲ್ಲಿದ್ದಾಗ ಮೈನರ್ ರಿಪೇರ್ಸ್ ಏನಾದ್ರೂ ಮೇಂಟೆನೆನ್ಸ್ ಇಶ್ಯೂಸ್ ಏನಾದ್ರೂ ಇದ್ರೆ ಅವ್ರು ಇಮಿಡಿಯೇಟ್ ಅಡ್ರೆಸ್ ಮಾಡ್ತಾರೆ. ಮೆಮ್ಬ್ರೇನ್ ಚೇಂಜ್ ಮಾಡುವಾಗ 1.5 ಲಕ್ಷದಿಂದ 3 ಲಕ್ಷ ತನಕನೂ ಸಹ ಅದು ರಿಪೇರ್ದು ಬರುತ್ತೆ. ಸೊ ಹಾಗಾಗಿ ಅವರಿಗೆ 15th FC ನಲ್ಲಿ ಅಷ್ಟು ಅಮೌಂಟ್ ಸಾಕಾಗೋದಿಲ್ಲ. ಅದಕ್ಕಾಗಿ ಅವರು ಸ್ಪೆಷಲ್ ಆಗಿ RO plant ರಿಪೇರ್ಗಾಗಿ ಈಗಾಗಲೇ ಅವರು ಪ್ರಪೋಸಲ್ ರೆಡಿ ಮಾಡಿದ್ದಾರೆ. ಮತ್ತೆ KKRDB ನಲ್ಲಿ ಏನಾದ್ರು ರಿಪೇರ್ಗೆ ಅದನ್ನು ಪ್ರಸ್ತಾವನೆ ಸಲ್ಲಿಸ್ತೀವಿ ಅಂತ CEO ಅವರು ತಿಳಿಸಿದ್ದಾರೆ.
Last question madam.
So even RO plants 55% functionality ಇದ್ರೂ ಸಹ ಈಗ ಸೋರ್ಸ್ ಬಗ್ಗೆ ನಾವು ಯೋಚನೆ, ತಾವು ಹೇಳ್ತಾ ಇರೋದು ಸಪ್ಲೈಸ್. ಸೊ ಸೋರ್ಸ್ ಬಗ್ಗೆ ಈಗ ಎಲ್ಲೆಲ್ಲಿ ಕೊರತೆ ಇದೆ ಅದನ್ನು ಈಗಾಗಲೇ ಅವರಿಗೆ RDPR ಇಲಾಖೆ ವತಿಯಿಂದ 1 ಕೋಟಿ ಅನುದಾನ ಬಿಡುಗಡೆ ಆಗಿತ್ತು. ಅವರು ಬೋರ್ವೆಲ್ ಈಗಾಗಲೇ 3 ಜಿಲ್ಲಾ ಮಟ್ಟದ ಜನತಾ ದರ್ಶನ ಆಗಿದ್ದಾವೆ. ಸುಮಾರು 250-300 ಅಪ್ಲಿಕೇಶನ್ಸ್ ಬಂದಿದ್ದಾವೆ. ಅದರಲ್ಲಿ ಜಾಸ್ತಿ ಏನಂದ್ರೆ ಮನೆ ಹಂಚಿಕೆ ಬಗ್ಗೆ ಮಾತ್ರ ಬಂದಿರತಕ್ಕಂಥದ್ದು, ಮತ್ತೆ ಕೆಲವು ರೆವೆನ್ಯೂನಲ್ಲಿ ತಿದ್ದುಪಡಿ, ರೆಗ್ಯುಲರ್ ತಿದ್ದುಪಡಿ ಬರುವಂತದ್ದು. ಸೊ ನಮ್ಮ ಹಂತದಲ್ಲಿ ಏನೇನು ಕ್ಲಿಯರ್ ಆಗಿ ಇರುವಂತ ಕೇಸಸ್ ಅಲ್ಲಿ ನಾವು ಈಗಾಗಲೇ ಬಗೆಹರಿಸಿದ್ವಿ. ಮತ್ತೆ IPGRS ನಲ್ಲಿ ಏನಿರ್ತದೆ ಅಂದ್ರೆ, ಈಗ ನಾವು ಏನಂದ್ರೆ ಅಪ್ಲಿಕೇಶನ್ ತಗೊಂಡು ಜಸ್ಟ್ ನಾವೇನೋ ನಾವು ಡಿಸ್ಕ್ಲೋಸ್ ಮಾಡುವಂಗ ಇಲ್ಲೇ IPGRS ನಲ್ಲಿ ನಾವು ಏನು ಕ್ರಮ ಕೈಗೊಳ್ತೀವಿ ಅದು ಸಿಟಿಸನ್ ಲಾಗಿನ್ ಹೋಗ್ತದೆ. ಅವರು ಫೀಡ್ಬ್ಯಾಕ್ ಅವ್ರದ್ದು ಸಂತೃಪ್ತವಾಗಿದೆ ಅಂದಾಗ ಮಾತ್ರ IPGRS ನಲ್ಲಿ ಆ ಎಂಟ್ರಿ ಕ್ಲೋಸ್ ಆಗುತ್ತೆ. ಒಂದು ವೇಳೆ ಸಿಟಿಸನ್ ನನಗೆ ತೃಪ್ತಿಕರವಾಗಿರುವುದಿಲ್ಲ ಅಂದ್ರೆ ಮತ್ತೆ ಅದು ಓಪನ್ ಆಗುತ್ತೆ. ಸೊ ಹಾಗಾಗಿ ಜನರದು ಏನು ತಾವು ಹೇಳ್ತಾ ಇರುವುದು ಅದರಲ್ಲಿ ತಾವು IPGRS ಯಾವ ರೀತಿಯಲ್ಲಿ ಫಂಕ್ಷನ್ ಆಗಿತ್ತು ಅಂತ ನಾನು ತಿಳಿಸಿದ್ರೆ ನೋಡ್ಕೊಂಡಿದ್ರೆ ಅದು ಎಷ್ಟು ಮಟ್ಟಕ್ಕೆ ಕರೆಕ್ಟ್ ಅನ್ನೋದು ತಾವೇ ಹೇಳ್ಬೇಕೀಗ. ಯಾಕಂದ್ರೆ IPGRS ಅಲ್ಲಿ ಬರೀ ನಾವು ಅಧಿಕಾರಿಗಳು ಏನೋ ಒಂದು ಹಿಂಬರಹ ಕೊಟ್ಟು ಕ್ಲೋಸ್ ಮಾಡುವಂಗನೂ ಇಲ್ಲ. ಯಾಕಂದ್ರೆ ಸಿಟಿಸನ್ ಫೀಡ್ಬ್ಯಾಕ್ ರೆಸ್ಪಾನ್ಸ್ ಅಷ್ಟೇ ಇಂಪಾರ್ಟೆಂಟ್ ಇದೆ. ಅನ್ಲೆಸ್ ಅಂಟಿಲ್ ಸಿಟಿಸನ್ ರೆಸ್ಪಾನ್ಸ್ ಅಥವಾ ಫೀಡ್ಬ್ಯಾಕ್ ಎಸ್ ಅಂತ ಸರಿ ಇದೆ, ನಮ್ಗೆ ತೃಪ್ತಿಕರವಾಗಿದೆ ಅಂತ ರೆಸ್ಪಾನ್ಸ್ ಇದ್ದಾಗ ಮಾತ್ರನೇ ಆ ಕ್ವೆರಿ ಕ್ಲೋಸ್ ಆಗುತ್ತೆ.
ಮೇಡಮ್ ಅವ್ರು, ಇವತ್ತು ಬಂದಂಥ ಜನತಾ ದರ್ಶನದಲ್ಲಿ ಅರ್ಜಿಗಳನ್ನು ಎಲ್ಲ ಕೊಟ್ಟಿದ್ದಾರಲ್ಲ, ಅವು ಏನಾದರೂ ಅವ್ರಿಗೆ ಜನರಿಗೆ ಕೆಲಸ ಆಗಲಿಲ್ಲ ಅಂದರೆ.
ಇಲ್ಲಾಂದ್ರೆ ಕ್ವೆರಿ ಕ್ಲೋಸ್ ಆಗಲ್ಲ.